ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪುಟ್ಟಕ್ಕ ಅವರು ಸಹನನ ಹುಡುಕೊಂಡು ಹೋಗಿರ್ತಾರೆ. ಸಿಗದೇ ಇರೋ ಕಾರಣ ಹಾಗೆ ಮನೆಗೆ ಬಂದಿರ್ತಾರೆ. ಆಗ ಸ್ನೇಹ ಅವರು, ಅವ್ವ ನಿನಗೆ ಇವಾಗ ಸಮಾಧಾನ ಆಯಿತು ಅಂತ ಕೇಳಬೇಕು ಅಥವಾ ಸಮಾಧಾನ ಮಾಡಬೇಕು, ನನಗೇನು ಗೊತ್ತಾಗ್ತಾ ಇಲ್ಲ ಕಣವ್ವ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು, ಪುಟ್ಟಮ್ಮಿ ಇವಾಗ ದಿಟನ ಅರ್ಥ ಮಾಡ್ಕೊಳ್ಳೋ ಅಂಥ ಸಮಯ, ಅದನ್ನು ಬಿಟ್ಟು ಇಲ್ಲದೇ ಇರೋ ಆಸೆಗಳನ್ನು ಇಟ್ಕೊಂಡ್ರೆ ಮನಸ್ಸಿಗೆ ನೋವು ಹೆಚ್ಚಾಗ್ತೈತೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನನ್ನ ಮಗಳು ಸಹನ ಇನ್ನೂ ಬದುಕಿದ್ದಾಳೆ ಅಂತಾನೆ ನನ್ನ ಮನಸ್ಸು ಹೇಳ್ತೈತೆ, ನನ್ನ ಕರುಳಿನ ಕೂಗನ್ನ ನಿಮಗೆಲ್ಲ ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ, ಏನವ್ವ ಮಾಡೋದು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಅಳ್ತಾ ಇರ್ತಾರೆ. ಆಗ ಗೋಪಾಲ ಅವರು, ಪುಟ್ಟಮ್ಮಿ ನೀನು ಹೀಗೆ ಕೂತ್ಕೊಂಡ್ರೆ ಹೆಂಗೆ, ನಾವು ಮುಂದೆ ಏನು ಮಾಡಬೇಕು ಅಂತಾನೆ ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನೋಡಿ ಸಹನ ನಮ್ಮ ಜೊತೆ ಇಲ್ಲ ಅನ್ನೋದು ನನಗೆ ಚೆನ್ನಾಗೇ ಅರ್ಥ ಆಗೈತೆ, ಇನ್ನು ಇದ್ರ ಬಗ್ಗೆ ಯಾರು ಕೂಡ ಮಾತಾಡೋದು ಬೇಡ, ಇವಾಗ ಸ್ವಾಮಿಗಳ ಹತ್ರ ಹೋಗಿ ಪುಟ್ಟಕ್ಕನ್ನ ಕ್ಷಮಿಸಿ ನಿಂತಿರೋ ಕಾರ್ಯನ ನಡೆಸ್ಕೊಡಿ ಅಂತ ಕೇಳ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಸಿರಿ ಸ್ನೇಹ ಈ ಕಾರ್ಯಕ್ಕೆ ಏನೇನು ಬೇಕೋ ಎಲ್ಲನೂ ತಯಾರು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಶ್ರೀ ಅತ್ತೆಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಿ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಕೂಡ ಸ್ವಾಮಿನ ಕಾರ್ಯದ ವಿಷಯಕ್ಕೆ ಕೇಳ್ಕೊಂಬರೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಸಹನಾ ಅವರು ಹೋಟೆಲ್ನ ನಡೆಸ್ತಾ ಇರ್ತಾರೆ. ಆಗ ಕಸ್ಟಮರ್ಸ್ ಬಂದು ಅವರಿಗೆ ಬೇಕಾಗಿರೋ ತಿಂಡಿಗಳನ್ನೆಲ್ಲ ತಗೊಳ್ತಾ ಇರ್ತಾರೆ. ಆಗ ಇಬ್ಬರು ರೌಡಿಗಳು ಬಂದು, ಇವತ್ತು ಯಾವುದೇ ರೀತಿ ತಿಂಡಿ ನಿಮಗೆ ಸಿಗೋದಿಲ್ಲ, ಯಾಕಂದರೆ ಹೋಟೆಲ್ ಬಂದು ಎಲ್ಲರೂ ನಡೀರಿ ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಕಸ್ಟಮರ್ಸ್ ಇದ್ದವರು, ಅಣ್ಣ ತಡೀರಿ, ತಿಂಡಿನ ತಿನ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ನಮ್ಮ ಅಣ್ಣನಿಗೆ ಎದುರು ಮಾತಾಡ್ತೀಯಾ ಅಂತ ಒಬ್ಬ ರೌಡಿ ಕೈ ಎತ್ತಕ್ಕೆ ಹೋಗ್ತಾನೆ. ಆಗ ಸಹನಾ ಅವರು, ಹೋಟೆಲ್ಗೆ ಬರೋರು ದೇವ್ರ ಸಮಾನ, ನೀವು ಇಲ್ಲಿ ತೊಂದರೆ ಕೊಡದೆ ಸುಮ್ಮನೆ ಹೋಗಿ ಅಂತ ಹೇಳಿ ಹಿಂದಕ್ಕೆ ತಳ್ಳಿಬಿಡ್ತಾಳೆ. ಆಗ ರೌಡಿಗಳು, ನಾನು ಒಂದ್ಸರಿ ಸಿಂಹದ ಥರ ಗರ್ಜಿಸಿದ್ರೆ ಎಲ್ಲ ಇಲಿಗಳು ಕೂಡ ಎದುರು ಹೋಗ್ತಾ ಇದ್ವು, ಆದರೆ ನೀನು ನನಗೆ ಸಿಂಹಿಣಿ ಥರ ಬಂದು ಸವಾಲಾಗ್ತಾ ಇದೆಯಾ, ನಾನು ಇದಕ್ಕೆ ಉತ್ತರ ಕೊಡಲೇಬೇಕು, ಇಲ್ಲ ಅಂದರೆ ನನ್ನ ಗಂಡಸ್ತನಕ್ಕೆ ಅವಮಾನ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ಗಂಡಸ್ತನನ ಇದ್ರಲ್ಲೆಲ್ಲ ತೋರಿಸೋದು, ನೀವು ಗಂಡಸರು ಹೆಂಗೆ ಬದುಕ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಶೇಖರ ಇದ್ದವನು ಏನೇ ಅಂದೆ ಅಂತ ಕೋಪದಲ್ಲಿ ಹೇಳ್ಬಿಡ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ ಕಾನ್ಸ್ಟೇಬಲ್ ಬಂದು, ಏನಪ್ಪ ನೀನು ಹೆಣ್ಮಕ್ಳ ಹತ್ರ ಗಲಾಟೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ರೌಡಿಗಳು, ನೋಡಿ ನನ್ನ ದಾರಿಗೆ ಅಡ್ಡ ಬರಬೇಡಿ ಅಂತ ಹೇಳಿದ್ರೆ, ಆಗ ಸಹನಾ ಅವರು, ಏನು ಸರ್ ನೀವು ಇವರಿಗೆ ಗದ್ರದನ್ನ ಬಿಟ್ಟು ಬೇಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಶೇಖರ, ಈಗಲಾದ್ರೂ ಗೊತ್ತಾಯ್ತಾ ನನ್ನ ಕದರು ಹೇಗಿದೆ ಅಂತ, ನಾನು ಮಾತಾಡಿದ್ರೆ ಕಾಕಿನೂ ಕೂಡ ಸೈಲೆಂಟ್ ಆಗ್ತೈತೆ ಅಂತ ಹೇಳಿ ಸಹನಾ ಹತ್ರ ಹೋಗ್ತಾರೆ. ಆಗ ಸಹನಾ ಅವರು ಕೂಡ ಶೇಖರನ ನೋಡ್ತಾ ಇರ್ತಾರೆ. ಆಗ ಕೃಷ್ಣಪ್ಪ ಅವರು, ಶೇಖರ ಬೇಡ ಕಣಪ್ಪ, ಸುಮ್ಮನಿರಪ್ಪ, ಇವಾಗ ಬಂದಿರೋ ಸಾಹೇಬ್ರು ಹೊಸ ಸಾಹೇಬ್ರು, ಅವರು ಹುಡುಗಿರ ವಿಷಯದಲ್ಲಂತೂ ತುಂಬಾನೇ ಸ್ಟ್ರಿಕ್ಟು, ಅವರನ್ನ ಈ ಕಡೆನೇ ರೌಂಡ್ಸಿಗೆ ಹಾಕಿದ್ದಾರೆ, ಮಿನಿಸ್ಟ್ರು ಮನೆ ಇಲ್ಲೇ ಐತಲ್ವಾ, ಇನ್ನೇನು ರೌಂಡ್ಸ್ಗೆ ಬಂದ್ಬಿಡ್ತಾರೆ, ಸುಮ್ಮನಿರಪ್ಪ ಅಂತ ಹೇಳ್ತಾರೆ. ಆಗ ಶೇಖರನ್ ಜೊತೆ ಬಂದಿರೋ ರೌಡಿ ಅಣೋ ಬಾರಣೋ ಅಂತ ಹೇಳಿ ಕರೀತಾರೆ. ಆಗ ಶೇಖರ ಇದ್ದವನು, ನೋಡು ನೀನು ವಸೂಲಿನ ಕೊಡೋಕ್ಕಾಗದೆ ನನ್ನ ಕಾಲತ್ರ ಬಂದು ಬೇಡ್ಕೋಬೇಕು, ಆ ರೀತಿ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸಹನ ಅವರು, ಅಲ್ಲ ಸಾಹೇಬ್ರೆ, ಇಂಥವ್ರನ್ನ ಕಮ್ಮಿ ಹಿಂದೆ ಹಾಕೋದು ಬಿಟ್ಟು ಸಮಾಧಾನವಾಗಿ ಮಾತಾಡಿ ಕಳಿಸ್ತಾ ಇದ್ದೀರಲ್ಲ ಅಂತ ಕೇಳ್ತಾರೆ. ಆಗ ಪಿ ಸಿ ಕೃಷ್ಣಪ್ಪ ಅವರು ಅವನನ್ನು ಕಂಬಿ ಹಿಂದೆ ಹಾಕೋದು ಚಿಟಿಕೆ ಹೊಡೆಯೋಷ್ಟರಲ್ಲಿ ಮಾಡಿ ಮುಗಿಸ್ಬೋದು, ಆದರೆ ಅವನನ್ನು ಹೊರಗಡೆ ಕರ್ಕೊಂಬರೋದಕ್ಕೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಅದೆಲ್ಲ ಯಾಕಮ್ಮ ನಮಗೆ ರಿಸ್ಕು, ಆದರೆ ನೀನು ಸ್ವಲ್ಪ ಹುಷಾರಾಗಿರಮ್ಮ ಅಂತ ಹೇಳ್ತಾರೆ. ಆಗ ಸಹನಾ ಸರಿ ಆಯಿತು ಅಂತ ಹೇಳಿ ಬಂದಿರೋ ಕಸ್ಟಮರ್ಸ್ಗೆ ತಿಂಡಿನ ಕೊಡ್ತಾ ಇರ್ತಾರೆ. ಆಗ ಕೃಷ್ಣಪ್ಪ ಅವರು, ಏನಮ್ಮ ನೀನು ಇಲ್ಲಿಗೆ ಹೊಸ್ದಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ ಹೌದು ಅಂತ ಸಹನಾ ಅವರು ಹೇಳಿದ ನಂತರ ಆಗ ಪೊಲೀಸವರು ಇಲ್ಲಿ ಕಲ್ಯಾಣಿ ಅವರು ಇದ್ರಲ್ಲ ಎಲ್ಲಿಗೆ ಹೋದ್ರಮ್ಮ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಅವರು ಊರಿಗೆ ಹೋಗವ್ರೆ, ಅದಕ್ಕೆ ನಾನೇ ಎಲ್ಲಾನು ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಆಯ್ತು ಕಣಮ್ಮ, ಆದರೆ ನೀನು ಸ್ವಲ್ಪ ಹುಷಾರಾಗಿರಮ್ಮ, ಏನಾದರೂ ಇದ್ದರೆ ನನಗೆ ಫೋನ್ ಮಾಡಮ್ಮ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಆಯಿತು ಅಂತ ಹೇಳಿ ಕೃಷ್ಣಪ್ಪನಿಗೆ ತಿಂಡಿ ತೊಗೊಂಡು ಬರ್ತಾರೆ. ಏನಮ್ಮ ನೀನು ಫೋನ್ ನಂಬರ ಬರ್ಕೊಳ್ಳೋದಕ್ಕೆ ಪೆನ್ನು ಮತ್ತು ಪೇಪರ್ನ ತೊಗೊಂಡು ಬರ್ತೀಯಾ ಅಂದರೆ ತಿಂಡಿನ ತೊಗೊಂಡು ಬಂದಿದ್ಯಾ ಅಂತ ಹೇಳ್ತಾರೆ. ಆಗ ಸಹನಾ ಅವರು ನಮಗೆ ನೀವು ಸಹಾಯ ಮಾಡಿದಿರ, ಅದಕ್ಕೆ ಕೃತಜ್ಞತೆ ಹೇಳ್ಬೇಕಲ್ವಾ, ಅದಕ್ಕೋಸ್ಕರ ತಿಂಡಿನ ತೊಗೊಂಡು ಬಂದಿದ್ದೀನಿ, ಇಲ್ಲ ಅಂತ ಹೇಳ್ಬೇಡಿ ಪ್ಲೀಸ್ ತಿನ್ನಿ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಆಯಿತು ಅಂತ ತಿಂಡಿನ ಇಸ್ಕೊಂಡು ತಿಂತಾ ಇರ್ತಾರೆ. ಈ ಕಡೆ ಪದ್ಮ ಅವರು ರಾಜಿಗೆ ಫೋನ್ ಮಾಡ್ತಾ ಇರ್ತಾರೆ. ಆಗ ರಾಜಿ ಫೋನ್ ನೋಡಿದ್ರು ಕೂಡ ರಿಸೀವ್ ಮಾಡದೆ ಹಾಗೆ ಸುಮ್ಮನಿರ್ತಾರೆ. ಆಗ ಪದ್ಮ ಅವರು ಇವ್ರಿಗೆ ಬೇಕಾದಾಗ ಎಷ್ಟು ಸಲ ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡಿದ್ರು, ಆದರೆ ಇವಾಗ ಮಾತ್ರ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನಾನು ಮಾತ್ರ ಬಿಡೋದಿಲ್ಲ, ಫೋನ್ ರಿಸೀವ್ ಮಾಡೋವರೆಗೂ ಮಾಡ್ತಾನೆ ಇರ್ತೀನಿ ಅಂತ ಮನಸ್ಸಲ್ಲೇ ಬೈಕೊಂಡು ಮಾಡ್ತಾನೆ ಇರ್ತಾರೆ. ಆಗ ರಾಜಿ ಇವಳು ಯಾಕೋ ಬಿಡೋಂಗೆ ಕಾಣ್ತಾ ಇಲ್ಲ ಅಂತ ಹೇಳಿ ಫೋನನ್ನು ರಿಸೀವ್ ಮಾಡಿ ಮಾತಾಡ್ತಾರೆ. ಆಗ ರಾಜಿ ಹೇಳು ಪದ್ಮ ಅಂತ ಹೇಳಿದ್ರೆ ಆಗ ಪದ್ಮ ಅವರು ಅಲ್ಲ ಆವಾಗ್ಲಿಂದ ಫೋನ್ ಮಾಡ್ತಾನೆ ಇದ್ದೀನಿ ರಾಜವ್ವ, ಯಾಕೆ ಫೋನನ್ನು ರಿಸೀವ್ ಮಾಡಿಲ್ಲ ಅಂತ ಕೇಳ್ತಾರೆ. ಆಗ ರಾಜಿ ನಾನು ಇಟ್ಟುಬ್ತಾ ಇದ್ದೆ, ಕೇಳಿಸ್ಲಿಲ್ಲ, ಅದಕ್ಕೆ ರಿಸೀವ್ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾರೆ. ಆಗ ಪದ್ಮ ಅವರು ಓಹೋ ಹಾಗಾದ್ರೆ ನಾಳೆ ನಿಮ್ಮ ಮನೇಲಿ ತಿಂಡಿ ದೋಸೆನಾ ಅಂತ ಹೇಳ್ತಾರೆ. ಅದಕ್ಕೆ ರಾಜಿ ಅದೆಲ್ಲ ಬಿಡು, ಈಗ ಫೋನ್ ಮಾಡಿದ್ದು ಏನು ವಿಷಯ ಹೇಳು ಅಂತ ಕೇಳ್ತಾರೆ. ಆಗ ಪದ್ಮ ಅವರು ಎಲ್ಲ ನಿನಗೆ ಗೊತ್ತಿದೆ ಅಲ್ವಾ ರಾಜವ್ವ ಅಂತ ಹೇಳಿದ್ರೆ ಆಗ ರಾಜಿ ಅಲ್ಲ ನಾನು ಪದೇ ಪದೇ ನಿನಗೆ ದುಡ್ಡು ಕೊಡೋದಕ್ಕೆ ದುಡ್ಡಿನ ಪ್ರಿಂಟಿಂಗ್ ಮಿಷಿನ್ನ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ಪದ್ಮ ಅವರು ನನಗೆ ಚಿಲ್ಲರೆ ಕಾಸನ್ನು ಕೊಟ್ಟು ಕೆಲಸನ ಸಾಧಿಸ್ಕೊಂಡಿದ್ಯಾ, ನಾನು ಇವಾಗ ಚಿಲ್ಲರೆನ ಬಂದ ಮಾಡ್ಕೊಳ್ಳೋದು ಬೇಡವಾ ಅಂತ ಹೇಳ್ತಾರೆ. ಆಗ ರಾಜಿ ಅವರು ನೀನು ಹಾಗಾದ್ರೆ ಚಿಲ್ಲರೆನ ತಗೊಂಡು ಸುಬ್ಬಣ್ಣ ಅಂಗಡಿಗೆ ಹೋಗು, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ ಅಂತ. ಅಲ್ಲ ಪದ್ಮ, ನಿಯತ್ತಾಗಿರೋರು ಪ್ರಾಮಾಣಿಕವಾಗಿರೋರು ಮಾಡೋ ಕೆಲಸನ ಇದು ಅಂತ ಕೇಳ್ತಾರೆ. ಆಗ ಪದ್ಮ ಅವರು ನೀವು ನನ್ನಿಂದ ಎಷ್ಟು ಲಾಭನ ಪಡ್ಕೊಂಡಿದ್ಯಾ ಅಂತ ಗೊತ್ತಿದೆ, ನಾನು ನಿನಗೆ ಹದಿನೈದು ಲಕ್ಷ ಬೇಡಿಕೆನ ಇಟ್ಟಿರೋದು, ಈಗ ಹದಿನೈದು ಲಕ್ಷ ನನಗೆ ಕೊಡೋದಕ್ಕೆ ಆಗುತ್ತೋ ಇಲ್ವೋ ಹೇಳು ಅಂತ ಕೇಳ್ತಾರೆ. ಆಗ ರಾಜಿಗೆ ತುಂಬಾ ಕೋಪ ಬರುತ್ತೆ. ಆಗಲ್ಲ ಅಂದರೆ ಆಗಲ್ಲ, ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಗ ಪದ್ಮ ಅವರು ಸರಿ ಆಯಿತು ಬಿಡು, ಕೊಡೋದೇನು ಬೇಡ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನಿನಗೆ ಬಂಗಾರಮ್ಮನವರಿಂದ ಫೋನ್ ಬರುತ್ತೆ, ರಿಸೀವ್ ಮಾಡಿ ಮಾತಾಡು ಅಂತ ಹೇಳ್ತಾರೆ. ಆಗ ರಾಜಿ ನಾನು ಯಾಕೆ ಬಂಗಾರಮ್ಮನವ್ರ ಫೋನನ್ನು ರಿಸೀವ್ ಮಾಡಬೇಕು, ನಾನು ಯಾಕೆ ಮಾತಾಡಬೇಕು ಅಂತ ಕೇಳ್ತಾರೆ. ಯಾಕೆ ಅಂದರೆ ನೀವು ಜೈಲಿಗೆ ಹೋಗೋದಕ್ಕೆ ಕಾರಣ ರಾಜಿ ಮತ್ತು ರಾಧಾನೆ ಅಂತ ನಾನು ಬಂಗಾರಮ್ಮನವ್ರಿಗೆ ದಿಟನ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ರಾಜಿಗೆ ತುಂಬಾ ಭಯ ಆಗುತ್ತೆ. ಪದ್ಮ ಆ ರೀತಿ ಮಾತ್ರ ಮಾಡೋಕೆ ಹೋಗ್ಬೇಡ, ನಾನು ಹೇಗಾದರೂ ಮಾಡಿ ದುಡ್ಡನ್ನು ಹೊಂದಿಸ್ತೀನಿ, ಆದರೆ ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳ್ತಾರೆ. ಆಗ ಪದ್ಮ ಅವರು ಇಷ್ಟು ಬೇಗ ನೀನು ಒಪ್ಕೊಂಡ್ಬಿಟ್ಟ, ಆದರೂ ನಿನ್ನ ಮಾತನ್ನು ನಾನು ಹೇಗೆ ನಂಬಲಿ ಅಂತ ಕೇಳ್ತಾರೆ. ಆಗ ರಾಜಿ ಅವರು ಯಾಕೆ ಪದ್ಮ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಾರೆ.
ಆಗ ಪದ್ಮ ಅವರು ನಂಬಿಕೆ ಇದೆ, ಆದರೆ ನಿನಗೆ ದುಡ್ಡು ಹೊಂದ್ಸೋಕೆ ಇನ್ನೂ ಎಷ್ಟು ಸಮಯ ಬೇಕು ಅಂತ ಕೇಳ್ತಾರೆ. ಆಗ ರಾಜಿ ಅವರು, ಅಲ್ಲ ಈ ರೀತಿ ಚಾಟಿ ಬೀಸ್ದಂಗೆ ನೀನು ನನ್ನನ್ನು ಕೇಳಿದ್ರೆ ನಾನು ಹೆಂಗೆ ಹೇಳೋದು, ನಾನು ದುಡ್ಡನ್ನ ಹೊಂದಿಸ್ತೀನಿ ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ರಾಜೇಶ್ವರಿ ಫೋನ್ ಇಟ್ಮೇಲೆ ಇವಳಿಗೆ ಯಾರೋ ದುಡ್ಡಿನ ಆಸೆನ ತಲೆಯಲ್ಲಿ ತುಂಬಿದ್ದಾರೆ, ಅದಕ್ಕೆ ಇವಳು ಈ ರೀತಿ ಆಡ್ತಾ ಇದ್ದಾಳೆ, ನನಗೇನೆ ಬೆದರಿಸ್ತಾ ಇದ್ದಾಳಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಕಂಟಿ ಮತ್ತು ಸ್ನೇಹ ಮನೆಗೆ ಬರ್ತಾರೆ. ಆಗ ಬಂಗಾರಮ್ಮನವರು ಇವಾಗ ಪುಟ್ಟಕ್ಕ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು ಮನೇಲಿ ನಡೆದಿರೋ ವಿಷಯನೆಲ್ಲ ಹೇಳಿ ಬೆಂಗಳೂರಿಗೆ ಹೋಗಿ ಬಂದಿರೋ ವಿಷಯನೆಲ್ಲ ಹೇಳ್ತಾರೆ. ಆಗ ಬಂಗಾರಮ್ಮನವರು ಪುಟ್ಟಕ್ಕ ತನ್ನ ಮಗಳು ಸಹನಾ ಇಲ್ಲ ಅನ್ನೋ ವಿಷಯನ ಒಪ್ಕೊಳ್ಳೋದಿಕ್ಕೆ ತಯಾರಿಲ್ಲ, ಆದರೆ ಇವಾಗಲಾದರೂ ಬೆಂಗಳೂರಿಗೆ ಹೋಗಿ ಬಂದಮೇಲೆ ಸಮಾಧಾನ ಆದರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಹೌದು ಅತ್ತೆ, ಅವ್ವ ಬೆಂಗಳೂರಿಗೆ ಹೋಗಿ ಬಂದ್ಮೇಲಾದರೂ ಸುಧಾರಿಸ್ಕೊಳ್ತಾಳೆ ಏನೋ ನೋಡಬೇಕು ಅಂತ ಹೇಳ್ತಾರೆ. ಆಗ ಕಂಟಿ ಅವರು ಏನು ಮಾತಾಡ್ದೇನೆ ಸೈಲೆಂಟಾಗಿ ಸುಮ್ಮನಿರ್ತಾರೆ. ಆಗ ಬಂಗಾರಮ್ಮನವರು ಯಾಕೋ ಕಂಟಿ ಏನು ಮಾತಾಡ್ದೇನೆ ಸುಮ್ಮನೆ ಇದೆಯಾ, ಏನಾಯ್ತು ಅಂತ ಕೇಳ್ತಾರೆ. ಆಗ ಕಂಟಿ ಅವರು ಆಗೇನು ಇಲ್ಲವ, ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು ಏನಾಯ್ತು ಕಂಟಿ ಹೇಳು ಅಂತ ಕೇಳಿದ್ರೆ ಆಗ ಕಂಟಿ ಅವರು ಒಸಿ ಸುಸ್ತಾಗ್ತೈತೆ ಅಷ್ಟೇ ಕಣವ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಅತ್ತೆ ಅವರು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು ನಿನಗೆ ಮಾತು ಕೊಟ್ರೆ ನನ್ನ ಮಗ ಸುಳ್ಳು ಹೇಳೋದಿಲ್ವಾ, ನನಗೆ ಗೊತ್ತು ಕಣವ ನನ್ನ ಮಗ ಅಪರಂಜಿ ಅಂತ, ಕಂಟಿ ಏನಾಯ್ತು ಅಂತ ಹೇಳು ಅಂತ ಕೇಳ್ತಾರೆ. ಆಗ ಕಂಟಿ ಅವರು ಪುಟ್ಟವ್ವ ಅಷ್ಟೊಂದು ನೊಂದ್ಕೊಳ್ಳೋದ ನನ್ನಿಂದ ನೋಡಕ್ ಆಗ್ತಿಲ್ಲ ಕಣವ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು ಕಂಟಿ ಎಲ್ಲಾನು ಸರಿ ಹೋಗುತ್ತೆ, ಅದಕ್ಕೆ ಸಮಯ ಬೇಕಾಗುತ್ತೆ, ನೀನು ಜಾಸ್ತಿ ಚಿಂತೆ ಮಾಡಬೇಡ ಅದ್ರ ಬಗ್ಗೆ, ಆರಾಮಾಗಿರು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಾಧಾ ಜ್ಯೂಸ್ನ ತಗೊಂಡು ಬರ್ತಾರೆ. ಆಗ ರಾಧಾ, ನೋಡು ಸ್ನೇಹ, ನಮ್ಮತ್ತೆ ಅಂತ ಅತ್ತೆನ ಪಡೆಯೋದಕ್ಕೆ ನೀನು ತುಂಬಾನೇ ಪುಣ್ಯ ಮಾಡಿದ್ದೆ, ನೀನು ಇನ್ಮುಂದಾದ್ರೂ ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋ. ಮುಂಚೆ ನೀನು ಸುಮ್ ಸುಮ್ಮನೆ ಯಾರ್ದೋ ಮಾತು ಕೇಳಿ ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ಮತ್ತೆ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ರಾಧಾ ಈ ವಿಷಯನ ನೆನಪು ಮಾಡಿ ನೀನು ಒಳ್ಳೆ ಕೆಲಸನೇ ಮಾಡಿದ್ದೆ, ನಾನು ಮರ್ತೇ ಬಿಟ್ಟಿದ್ದೆ, ಈ ರೀತಿ ಮಾಡಿರೋರು ಯಾರು ಅಂತ ನಾನು ಅತ್ತೆ ಮುಂದೆ ತಂದು ನಿಲ್ಲಿಸ್ತೀನಿ, ನೋಡ್ತಾ ಇರು ಅಂತ ಹೇಳ್ತಾರೆ. ಆಗ ರಾಧಾಗೆ ತುಂಬಾನೇ ಗಾಬರಿ ಆಗುತ್ತೆ. ಆಗ ರಾಧಾಗೆ ರಾಜಿ ಕಡೆಯಿಂದ ಫೋನ್ ಬರುತ್ತೆ. ಆಗ ರಾಧಾ ಮತ್ತು ರಾಜಿ ಮತ್ತೆ ಶಶಿಕಲಾ ಮೂರು ಜನ ಕೂಡ ಒಂದ್ ಕಡೆ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರಾಧಾ, ಅಲ್ಲ ಕಣ್ರಾಜವ್ವ, ಬಡವರು ಕೊಟ್ಟಷ್ಟನ್ನ ಇಸ್ಕೊಂಡು ತೃಪ್ತಿ ಪಟ್ಕೊಳ್ತಾರೆ ಅಂತ ಅವತ್ತು ಹೇಳ್ತಾ ಇದ್ದೆ ಅಲ್ವಾ, ಆದ್ರೆ ಇವತ್ತು ಹದಿನೈದು ಲಕ್ಷ ಅಂತಂದ್ರೆ ಎಲ್ಲಿಂದ ತಗೊಂಡ್ ಬರೋದು ಅಂತ ಕೇಳ್ತಾರೆ. ಆಗ ರಾಜಿ ಇದ್ದವಳು, ಇಲ್ಲ ರಾಧಾ ಕೊಡ್ಲೇಬೇಕು ಹದಿನೈದು ಲಕ್ಷನ, ನಾವೇನಾದ್ರೂ ಕೊಡ್ಲಿಲ್ಲ ಅಂತ ಅಂದ್ರೆ ಎಲ್ಲ ವಿಷಯನ ತಗೊಂಡೋಗಿ ಬಂಗಾರಮ್ಮನವ್ರಿಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಪದ್ಮ ಅವರು ಬರ್ತಾರೆ. ಬಂದ್ಬಿಟ್ಟು ಎಲ್ಲಿ ನನ್ನ ದುಡ್ಡು, ಯಾರ ಹತ್ರ ಇದೆ, ಬೇಗ ಕೊಡಿ, ಅಷ್ಟೊಂದು ದುಡ್ಡು ತುಂಬಾನೇ ಜೋಪಾನವಾಗಿ ತಗೊಂಡೋಗ್ಬೇಕು, ಬೇಗನೆ ಕೊಡಿ ಅಂತ ಕೇಳ್ತಾರೆ.
ಆಗ ಅವರು, ನೀನು ಅಷ್ಟೊಂದು ದುಡ್ಡನ್ನ ಒಂದೇ ಸಲ ಕೇಳಿದ್ರೆ ನಾವು ಎಲ್ಲಿಂದ ತೊಗೊಂಡು ಬರಲಿ ಹೇಳು, ನಾನು ಇರೋದು ಸುಮ್ಮನೆ ಬಂಗಾರಮ್ಮನ ಮನೇಲಿ, ಆದರೆ ಅಲ್ಲಿ ನಮಗೆ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಆಗ ರಾಜಿ ಇದ್ದವಳು, ಅಲ್ಲ ಬಂಗಾರನ ಮನೇಲಿರೋ ನಿಮಗೇನೆ ಆಗಲ್ಲ ಅಂತಂದಮೇಲೆ ನಾನು ಹೆಂಗೆ ತೊಗೊಂಡು ಬಂದು ಕೊಡಲಿ, ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಪದ್ಮ ಅವರು, ಹೌದಾ, ನೀವು ನನಗೆ ದುಡ್ಡು ಕೊಡೋದಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಆಗೋದಿಲ್ಲ, ಅಷ್ಟೊಂದು ದುಡ್ಡನ್ನೆಲ್ಲ ಕೊಡೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಪದ್ಮ ಅವರು, ಸರಿ ಆಯಿತು ಬಿಡಿ ಅಂತ ಹೇಳಿ ನಾನು ಇವಾಗಲೇ ಬಂಗಾರಮ್ಮ ಅವ್ರಿಗೆ ಫೋನ್ ಮಾಡಿ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ ಅಂತ ಹೇಳಿ ಮುಂದೆ ಹೋಗ್ತಾರೆ. ಆಗ ಶಶಿಕಲಾ ಅವರು, ಇರು ಪದ್ಮ ಅಂತ ಸ್ವಲ್ಪ ದೂರ ಹೋದ್ಮೇಲೆ ತಡೀತಾರೆ. ಆಗ ಪದ್ಮ ಅವರು ಮತ್ತೆ ವಾಪಸ್ ಬರ್ತಾರೆ. ಆಗ ರಾಜಿ, ಸರಿ ಆಯಿತು, ನಿನಗೆ ನಾವು ದುಡ್ಡು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಕೊಡಿ ಅಂತ ಕೇಳಿದ ತಕ್ಷಣ, ಈಗ ಕೊಡೋದಕ್ಕೆ ಆಗೋದಿಲ್ಲ, ಆದರೆ ನಾಳೆ ನಿನಗೆ ದುಡ್ಡು ರೆಡಿಯಾಗಿದೆ, ಎಲ್ಲನೂ ಒಂದ್ಸಿಟ್ಟಿದ್ದೀವಿ, ನಾಳೆ ಒಂಬತ್ತು ಗಂಟೆ ಮೇಲೆ ಪಾಲ್ ಬಿದ್ದಿರೋ ಆ ಜಾಗಕ್ಕೆ ಬಾ, ಎಲ್ಲನೂ ನಿನಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಪದ್ಮ ಅವ್ರಿಗೆ ಖುಷಿ ಆಗುತ್ತೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ರಾಧಾ ಇದ್ದಳು, ಅಲ್ಲ ನಾವು ಇವಾಗೇನೋ ದುಡ್ಡು ಕೊಡ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸಿದ್ದೀವಿ, ನಾಳೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ರಾಜಿ ಅವಳು ನಾಳೆ ನಮ್ಮ ಹತ್ರ ದುಡ್ಡನ್ನ ಇಸ್ಕೊಳೋದಕ್ಕೆ ಬದುಕಿದ್ರೆ ತಾನೇ, ಅವಳು ನಮಗೆ ಅವಳ ಪ್ರಾಣನ ಉಡುಗೊರೆಯಾಗಿ ಕೊಡ್ತಾ ಇದ್ದಾಳೆ ಅಂತ ಹೇಳಿ ನಗ್ತಾ ಇರ್ತಾರೆ. ಆಯಿತು ಅಂತ ಹೇಳಿ ಆಗ ರಾಜಿ ಅಲ್ಲಿಂದ ಹೊರಡ್ತಾರೆ. ಪುಟ್ಟಕ್ಕನ ಮನೆ ಹತ್ರ ಬರ್ತಾರೆ. ಪುಟ್ಟಕ್ಕನ ಮನೆಯಲ್ಲಿ ಪುಟ್ಟಕ್ಕ ಮತ್ತು ಗೋಪಾಲ ಇಬ್ಬರು ಕೂಡ ಪಾತ್ರೆನ ತೊಳಿತಾ ಇರ್ತಾರೆ. ಆಗ ರಾಜಿ ನೋಡಿ ಅದನ್ನು ಕೋಪ ಮಾಡಿಕೊಂಡು, ಇವ್ರನ್ನ ಹೇಗಾದರೂ ಮಾಡಿ ನನ್ನ ಉಗಿದ್ರೇ ನನಗೆ ಸಮಾಧಾನ ಆಗೋದು ಅಂತ ಹೇಳಿ ಪುಟ್ಟಕ್ಕನ ಮನೆ ಹತ್ರ ಹೋಗ್ತಾರೆ. ಇದಾಗಿತ್ತು ಶುಕ್ರವಾರದ ಸಂಚಿಕೆ. ನಮ್ಮ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.